ಗಂಡ್ಮಕ್ಳೇ ಆಗ್ಲಿ ಹೆಣ್ಮಕ್ಳಾಗ್ಲಿ ಕಿವಿ ಚುಚ್ಕೋತಾರೆ. ಕಿವಿ ಯಾಕೆ ಚುಚ್ಕೋತಾರ? ಹೆಣ್ಮಕ್ಳಾದ್ರ ಮುಂದೆ ಏನ್ರಿ ಆಭರಣ ಧರ್ಸಕ್ಕೋಸ್ಕರ ಇರ್ಲಿ ಅಂತ ಕಿವಿ ಚುಚ್ತಾರ. ಬಟ್ ಗಂಡ್ಮಕ್ಳಿಗೆ ಎದಕ್ ಚುಚ್ತಾರ? ಪ್ರತಿಯೊಬ್ಬ ಗಂಡ್ಮಕ್ಳಿಗೂ ಕೂಡ ಕಿವಿ ಚುಚ್ತಾರ, ಅಂದ್ರ ಇಯರ್ ಪ್ರೆಸ್ಸಿಂಗ್ ಮಾಡ್ತಾರ. ಯಾಕೆ ಇಯರ್ ಪ್ರೆಸ್ಸಿಂಗ್ ಎದಕ್ ಮಾಡ್ತಾರ ಅಂದ್ರ, ಕಿವಿ ಎದಕ್ ಚುಚ್ತಾರ ಅಂತಂದ್ರ, ಕಿವಿಯಿಂದ ಅಂದ್ರ ಕಿವಿಯಿಂದ ಮತ್ತೆ ನಮ್ ತಲೆಗೆ ಒಂದು ನರ್ವ್ ಕನೆಕ್ಟ್ ಆಗೈತಿ. ಹಾ ಆ ಆ ನರ್ವ್ ಐತಲ್ಲ, ಕಿವಿ ಚುಚ್ಚೋದ್ರ ಮುಖಾಂತರ ಏನಾಗುತ್ತ, ಆಕ್ಟಿವೇಟ್ ಆಗುತ್ತ, ಅಂದ್ರ ಒಂದು ಕ್ರಿಯಾಶೀಲ ಆಗತ್ತ. ಆ ನರಗ ನರ ದೌರ್ ದೌರ್ಬಲ್ಯ ಅಂತಾರಲ್ಲ, ಅದು ಬರ್ಬಾರ್ದು ಅನ್ನೋಕ್ಕೋಸ್ಕರ ಏನ್ ಮಾಡ್ತಾರ, ಗಂಡ್ ಮಕ್ಳಿಗೂ ಮತ್ತೆ ಹೆಣ್ಮಕ್ಳಿಗೂ ಚುಚ್ತಾರ. ಬಟ್ ಅದು ಮುಂದೆ ಹೆಣ್ಮಕ್ಳು ಏನಾಗುತ್ತೆ, ಆಭರಣ ಧರಿಸ್ತಾರ. ಬಟ್ ಗಂಡ್ಮಕ್ಳು ಒಂದ್ ತ್ರೀ ಇಯರ್ಸ್ ಫೋರ್ ಇಯರ್ಸ್ ಅನ್ನ ಇಟ್ಕೋತಾರ. ಅದಕ್ಕೆ ಸೈಂಟಿಫಿಕ್ ರೀಸನ್ ಏನಪ್ಪಾ ಅಂತಂದ್ರ, ನರ್ವ್ ಆಕ್ಟಿವೇಟ್ ಆಗ್ಲಿ ಮತ್ತೆ I Q intelligent quotient ಅಂದ್ರ ಇಂಟೆಲಿಜೆಂಟ್ I Q ಹೆಚ್ಚಾಗ್ಲಿ ಅಂತಕ್ಕೋಸ್ಕರ ಮಾಡ್ತಾರ. ಮತ್ತೆ ನಮ್ಗ ನರ ರೋಗಗಳು, ನರ ದೌರ್ಬಲ್ಯ ರೋಗ ಬರ್ತಾವಲ್ಲ, ಅವು ಬರ್ಬಾರ್ದು ಅನ್ನೋಕ್ಕೋಸ್ಕರ ಮಾಡ್ತಾರ. ಮತ್ತೆ ಇನ್ನೊಂದು ಮೇನ್ ರೀಸನ್ ಅಂತಂದ್ರ, ನಾವು ಮಾತಾಡೋದು ಆಂಗ್ರಿ, ಅಗ್ರೆಸಿವ್ ಅಂದ್ರ ಕೋಪಗೊಳ್ಳೋದು ಮತ್ತೆ ರಿಯಾಕ್ಟ್ ಮಾಡ್ತೀವಲ್ಲ, ಆ ತಕ್ಷಣ ರಿಯಾಕ್ಟ್ ಮಾಡಕ್ ಹೋಗ್ಬಾರ್ದು, ನಮ್ಮ ಮಾತಿನಲ್ಲಿ ಕಂಟ್ರೋಲ್ ಇರ್ಬೇಕು, ಮತ್ತೆ ತಕ್ಷಣ ಕೋಪಗೊಳ್ಬಾರ್ದು ಅನ್ನೋಕ್ಕೋಸ್ಕರ ಆ ನರನ ಏನ್ರಿ ಅದು ಕನೆಕ್ಟ್ ಆಗೈತಲ್ಲ ಬ್ರೈನಿಗೆ, ಅದನ್ನ ಚುಚ್ತಾರೆ. ಕಿವಿ ಚುಚ್ಚೋದ್ರ ಮುಖಾಂತರ ಅದನ್ನ ಕಂಟ್ರೋಲ್ ಮಾಡ್ಬೋದು.
ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನುಡಿಸುವ ಪರಿಮೆ.
ಉಪ್ಪಿಗಿಂತ ರುಚಿ ಇಲ್ಲ. ಹಾ, ಇದ್ರ ಅರ್ಥ ನಿಮ್ಗೇನು ಗೊತ್ತಿಲ್ಲ? ಅಡಿಗೆಗೆ ಉಪ್ಪು ಹಾಕಿದ್ರನ ರುಚಿ, ಹೌದಾ? ಅನ್ನಕ್ಕ ಉಪ್ಪು ಹಾಕದೆ ಅನ್ನ ತಿನ್ನಕ್ಕಾಗತ್ತಾ? ಇಲ್ಲ. ಸಾಂಬಾರ್ಗೆ ಹಲವಾರು ಪದಾರ್ಥಗಳು ಹಾಕ್ತಿವಿ, ಮಸಾಲೆ ಎಲ್ಲ ಉಳ್ಕೆದೆಲ್ಲ ಪದಾರ್ಥಗಳನ್ನ ಹಾಕ್ತಿವಿ. ಅದೆಲ್ಲ ಹಾಕಿ ಉಪ್ಪು ಒಂದ ಬಿಟ್ರೆ ಹೆಂಗಿರುತ್ತೆ? ಏನಂತೀವಿ? ಉಪ್ಪಾಗಿಲ್ಲ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ಎಷ್ಟೇ ಜನ ಬಂಧು ಬಳಗ ಎಲ್ಲರೂ ಇದ್ರು, ಸ್ನೇಹಿತರಿದ್ರು ಕೂಡ, ನಮ್ಮ ಕಷ್ಟಗಳನ್ನು ಯಾರೇ ಹಂಚ್ಕೊಂಡ್ರು ಕೂಡ ತಾಯಿ ಎಷ್ಟು ಪವಿತ್ರವಾದ್ದು ಯಾರಿಲ್ಲ. ನಾವು ತಾಯಿನ ಬೈಬೋದು, ಏನಾದ್ರೂ ಅನ್ಬೋದು, ತಾಯಿ ನಮ್ಗೆ ಏನಾದ್ರೂ ಬೈಬೋದು. ಆದ್ರೂ ಕೂಡ ನಾವ್ ಏನೇ ತಪ್ಪು ಮಾಡಿದ್ರು ಕೂಡ ನಮ್ಮನ್ನ ಕ್ಷಮಿಸಿ ಅವ್ರನ್ನ ಅಪ್ಕೊಳ್ಳೋರು ಯಾರು? ಅದ್- ಅದಕ್ಕೋಸ್ಕರ ತಾಯಿಯ ಪಾತ್ರ ಮಹತ್ವವಾದದ್ದು. ತಾಯಿಗೋಸ್ಕರ ನೀವೇನ್ ಮಾಡ್ತೀರಿ?
ಮಾಡಿದ ಒಂದು ಪ್ರತಿ ಅಡಿಗೆನ ಕಾಗೆಗೆ ಇಡ್ತೀವಿ. ಮೇನ್ ರೀಸನ್ ಏನು ಕಾಗೆಗೆ ಎದಕ್ಕೆ ಇಡ್ಬೇಕಾ? ಬಟ್ ಅವ್ರ ಏನ್ ಬಿಲೀವ್ ಸೂಪರ್ಸ್ಟಿಷನ್ ಅಂತಂದ್ರ, ಮೂಢನಂಬಿಕೆ ಏನೈತಂದ್ರ, ಕಾಗೆ ಬಂದು ತಿಂದೋದ್ರ ನಮ್ಮ ಪೂರ್ವ ಪೂರ್ವಜರಿಗೆ ಸಂತೃಪ್ತಿ ಆಯ್ತು, ಅವರ ಆತ್ಮಕ್ಕೆ ಶಾಂತಿ ಆಯ್ತು ಅಂತ ನಾವು ಹೇಳ್ತೀವಿ. But there is a scientific reason behind this. ಅಂದ್ರ ಏನ್ ಮಾಡ್ತಿದ್ರ ಅಂದ್ರ, ಹಿಂದಿನ ಕಾಲದೊಳಗ ಕರೆಂಟ್ ಇರ್ತಿದ್ದಿಲ್ಲ.
ಹ್ಮ್ ಕರೆಂಟ್ ಇರ್ತಿದ್ದಿಲ್ಲ. ಅವ್ರ ಏನ್ ಮಾಡ್ತಿದ್ರು, ಬೆಳಗ್ಗೆ ಬೆಳಗ್ಗೆನ ಅಡ್ಗೆ ರೆಡಿ ಮಾಡ್ಕೊಡ್ತಿದ್ರು. ಅಂದ್ರ ಪ್ರಿಪರೇಷನ್, ಅಂದ್ರ ಹೊಲಕ್ ಹೋಗ್ಬೇಕಲ್ಲ ಅವ್ರು. ಬೇಸಾಯ ನಮ್ದು ಬೇಸಿಕಲಿ ಎಲ್ಲ ಅಗ್ರಿಕಲ್ಚರ್ ಫ್ಯಾಮಿಲಿ ಆಗಿದ್ರು ಆಗಿರೋದ್ರಿಂದ ಏನ್ ಮಾಡ್ತಿದ್ರು, ಬೆಳ್ಳಂ ಬೆಳಗ್ಗೆ ಅಂದ್ರ ಸಿಕ್ಸ್ ಫೈವ್ ಓ ಕ್ಲಾಕ್ ಎಲ್ಲ ಎದ್ದು ಅಡ್ಗೆ ರೆಡಿ ಮಾಡ್ತಿದ್ರು. ಆ ಅಡ್ಗೆ ಒಳಗ ಏನಾರ ಬಿದ್ದಿದ್ಯಾ ಇಲ್ಲ ಅಂತ ಟೆಸ್ಟ್ ಮಾಡಕ್ಕೋಸ್ಕರ ಏನ್ ಮಾಡ್ತಿದ್ರು, ಕಾಗೆಗೆ ಇಡ್ತಿದ್ರು. ಕಾಗೆಗೆ ಎದಕ್ಕೆ ಇಡ್ತಿದ್ರು ಅಂದ್ರ, ಕಾಗೆ is the only one animal, ಅಂದ್ರೆ crow is the only one animal which can eat everything. ಅಂದ್ರೆ ಎಲ್ಲಾನು ತಿನ್ಬೋದು, ನಿರಾಕರಿಸಲ್ಲ, ಅದು ಎಲ್ಲಾನು ತಿಂತೈತಿ. ಹಾ ಕಾಗೆ ಒಂದೇ ಅದೊಂದು ಅನಿಮಲ್, ಅದೊಂದೇ ಎಲ್ಲಾನು ತಿಂತೈತಿ. ಬಟ್ ಉಳ್ಕಿದ್ದು ಯಾವ ತಿನ್ನಲ್ಲ. ಅದಕ್ಕೆ ಗೊತ್ತಾಗುತ್ತ ಏನಾರ ವಿಷ ಪಾಯ್ಸನಸ್ ಅದ್ರೊಳಗೆ ಇತ್ತ ಅಂದ್ರ ಅದು ರೆಫ್ಯೂಸ್ ಮಾಡ್ತಾರೆ, ತಿನ್ನಲ್ಲ, ನಿರಾಕರಿಸುತ್ತ. ನಿರಾಕರಿಸಿದ್ರೆ ಏನಂತ ತಿಳ್ಕೊತಾರ, ಅದ್ರೊಳಗೆ ಏನಾರ ಪಾಯ್ಸನಸ್ ಇರ್ಬೋದು, ಇಲ್ಲ ಹಲ್ಲಿ ಬಿದ್ದಿರ್ಬೋದು, ಜಿರಳೆ ಬಿದ್ದಿರ್ಬೋದು. ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಫಸ್ಟ್ ಕಾಗೆಗಿಟ್ಟು ನೆಕ್ಸ್ಟ್ ತಮ್ಮ ಫ್ಯಾಮಿಲಿ ಅವ್ರಿಗೆಲ್ಲರಿಗೂ ಊಟಕ್ಕೆ ಬಡಿಸ್ತಿದ್ರು. ಇದು ಒಂದು ರೂಢಿ ಮಾಡ್ಕೊಂಡ್ ಬಂದು ಕ್ರಮೇಣ ಏನ್ ಮಾಡಿದ್ರು ಅಂದ್ರ ಆ ತಿಥಿಗಳಲ್ಲಿ ಎಲ್ಲ ಇದನ್ನ ಸಂಪ್ರದಾಯ ರೂಢಿ ರೂಢಿ ಮಾಡ್ಕೊಂಡ್ರು. ಯಾಕಂದ್ರೆ ಬಹಳ ಜನ ಬಂದಿರ್ತಾರ, ಫಸ್ಟ್ ಪೂರ್ವಜರಿಗೆ ಇಟ್ಟು ನೆಕ್ಸ್ಟ್ ನಾವೆಲ್ಲ ತಿನ್ನೋಣ ಅಂತ. ಕಾಗೆ ಬಂದು ತಿಂದೋದ್ರಂದ್ರೆ ಎಸ್ ಅಡ್ಗೆ is correct ಅಂದ್ರ ಕುಕ್ ಮಾಡಿದ್ದೆಲ್ಲ ಕರೆಕ್ಟ್ ಐತಿ ಅಂತ ಹೇಳಕ್ಕೆ ಕಾಗೆಗೆ ಇಡ್ತಿದ್ರು. ಇದು ಒಂದು ಮೂಢನಂಬಿಕೆ.